ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇದ್ದೀನಿ ಸರಿಯಾದ ಅಳತೆಯಲ್ಲಿ ಸರಿಯಾದ ಕ್ರಮದಲ್ಲಿ ಪೈನಾಪಲ್ ಕೇಸರಿ ಬಾತ್. ಪೈನಾಪಲ್ ಕೇಸರಿ ಬಾತ್ ಮಾಡಲು ಮೊದಲು ನಾ ಇಲ್ಲಿ ಒಂದು ಬಾಣಲೆಗೆ ಒಂದು ಸಣ್ಣ ಬಟ್ಟಲಿನಷ್ಟು ಎಣ್ಣೆಯನ್ನು ಹಾಕಿದ್ದೇನೆ ಹಾಗೂ ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಸೇರಿಸಿದ್ದೇನೆ. ತುಪ್ಪ ಬೇಕಾದರೆ ನೀವು ಜಾಸ್ತಿನೂ ಹಾಕ್ಕೋಬೋದು. ಈ ತುಪ್ಪನ ಎಣ್ಣೆಯಲ್ಲಿ ಕರಗಿಸ್ಬೇಕು. ಇವಾಗ ಕರಗಿದಂಥ ತುಪ್ಪನ ಮತ್ತು ಎಣ್ಣೆ ಮಿಶ್ರಣವನ್ನು ಸ್ವಲ್ಪ ಒಂದು ಬೌಲಲ್ಲಿ ಎತ್ತಿಡ್ತಾ ಇದ್ದೇನೆ. ಇದನ್ನು ಲಾಸ್ಟಿಗೆ ಆ್ಯಡ್ ಮಾಡಬೇಕು, ಅದಕ್ಕೋಸ್ಕರ ನಾನು ಸ್ವಲ್ಪ ಎಣ್ಣೆ ಮತ್ತು ತುಪ್ಪದ ಮಿಶ್ರಣವನ್ನು ಎತ್ತಿಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಗೋಡಂಬಿಯನ್ನು ಹಾಕಿ ಲೋ ಸಿಮ್ಮಲ್ಲೇ, ಗ್ಯಾಸ್ನ ಸಿಮ್ಮಲ್ಲಿಟ್ಟೆ ಫ್ರೈ ಮಾಡಬೇಕು. ನೋಡಿ, ಗೋಡಂಬಿ ಕಲರ್ ಲೈಟಾಗಿ ಚೇಂಜ್ ಆಗ್ತಾ ಬರಬೇಕು, ಅಲ್ಲಿವರೆಗೆ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ನಾನು ಒಣ ದ್ರಾಕ್ಷಿಯನ್ನು ಸೇರಿಸ್ತಾ ಇದ್ದೀನಿ. ಒಣ ದ್ರಾಕ್ಷಿನೂ ಚೆನ್ನಾಗಿ ಫ್ರೈ ಮಾಡಿ ನೋಡಿ, ದ್ರಾಕ್ಷಿ ಉಬ್ಬಿ ಬರಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿ. ಇವಾಗ ನಾ ಇಲ್ಲಿ ಒಂದು ಬೌಲಿನಷ್ಟು ಬಾಂಬೆ ರವಾ ಅಂತ ಬರುತ್ತಲ್ಲ, ಅದನ್ನು ತೆಗೆದುಕೊಂಡಿದ್ದೀನಿ. ಬಾಂಬೆ ರವಾ ಅಥವಾ ಬನ್ಸಿ ರವಾ ಅಂತಲೂ ಹೇಳ್ತಾರೆ. ಇದಕ್ಕೆ ಶೀರಾಗೆ ಚಿರೋಟಿ ರವೆ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಅದಕ್ಕೆ ಬಾಂಬೆ ರವೆ ಹಾಕಿದ್ರೆ ತುಂಬ ಚೆನ್ನಾಗಿ ಕೇಸರಿ ಬಾತ್ ಬರುತ್ತದೆ. ಇದನ್ನು ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಕೇಸರಿ ಬಾತ್ ಹದವಾಗಿ ಕರೆಕ್ಟಾಗಿ ಬರಬೇಕು ಅಂದರೆ ರವೆನ ಫ್ರೈ ಮಾಡೋದರಲ್ಲೇ ಇರೋದು. ಇದನ್ನು ಗ್ಯಾಸನ್ನು ಮಾತ್ರ ಲೋ ಅಲ್ಲೇ ಇಡಿ. ಇದರಲ್ಲೇ ನಾವು ಚೆನ್ನಾಗಿ ಒಂದು ಹತ್ತು ನಿಮಿಷ ಆದರೂ ರವೆನ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಕಟ್ ಮಾಡಿದಂಥ ಅನಾನಸ್ ಕ್ಯೂಬ್ಸ್ನ ಹಾಕ್ತಾಯಿದ್ದೀನಿ. ಇದು ರವೆ ನಾವು ಒಂದು ಬೌಲ್ ತಗೊಂಡಿದ್ವಲ್ಲ, ಅಷ್ಟೇ ಪ್ರಮಾಣದಷ್ಟು ಅನಾನಸ್ ಹಣ್ಣನ್ನು ತಗೊಳ್ಕೊಳ್ಬೇಕು. ಇವಾಗ ಒಂದು ಬೌಲಿನಷ್ಟೇ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸಿಹಿ ಜಾಸ್ತಿ ಏನಾದ್ರು ಬೇಕು ಅಂದವರು ಸಕ್ಕರೆನ ಜಾಸ್ತಿ ಹಾಕ್ಕೊಳ್ಬೋದು. ಒಂದು ಕಪ್ ರವೆಗೆ ಒಂದು ಕಪ್ ಅನಾನಸ್ ಹಣ್ಣು, ಒಂದು ಕಪ್ ಶುಗರ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಸ್ವಲ್ಪ ಉಪ್ಪು ಹಾಗೂ ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಇವಾಗ ಇದು ನೋಡಿ, ಕೇಸರಿ ಬಿಸಿ ನೀರಿಗೆ ನಾನು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಸಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಅದನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಯಾವುದೇ ನ್ಯಾಚುರಲ್, ಯಾವುದೇ ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ, ನ್ಯಾಚುರಲ್ ಆಗಿ ಎಷ್ಟು ಕಲರ್ ಚೆನ್ನಾಗಿ ಬಂದಿದೆ ಅಂತ ಕೇಸರಿ ಬಾತ್ ಇದು.
ಇವಾಗ ಇದನ್ನು ಮುಚ್ಚಿ, ಸಾರಿ, ಇದಕ್ಕೆ ಬಿಸಿ ಬಿಸಿಯಾದ ಕುದಿಯುತ್ತಿರೋ ನೀರನ್ನು ಹಾಕಬೇಕು. ನೀರು ಮಾತ್ರ ತಣ್ಣಗಿರೋದು ಹಾಕಲೇಬೇಡಿ, ಕುದೀತಿರೋ ನೀರನ್ನೇ ಹಾಕಬೇಕು. ಒಂದು ಕಪ್ ರವೆಗೆ ಎರಡೂವರೆ ಲೋಟದಷ್ಟು, ಎರಡೂವರೆ ಬೌಲಿನಷ್ಟು ನೀರನ್ನು ಸೇರಿಸಬೇಕು. ಒಂದು ಬೌಲ್ ರವೆ ತಗೊಂಡಿದ್ನಲ್ವ, ಅದಕ್ಕೆ ಎರಡೂವರೆ ಬೌಲಿನಷ್ಟು ನೀರನ್ನು ಆ್ಯಡ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಸಿಮ್ಮಲ್ಲೇ ಬಿಡಬೇಕು. ಲಾಸ್ಟಿಗೆ ಇದಕ್ಕೆ ನಾವು ಫಸ್ಟ್ ತೆಗೆದಿಟ್ಟಿದ್ವಲ್ಲ ಆ ತುಪ್ಪ ಮತ್ತು ಎಣ್ಣೆಯ ಮಿಶ್ರಣವನ್ನು ಸೇರಿಸಿ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸಿದರೆ ಸಾಕು. ನೋಡಿ, ರುಚಿಕರವಾದ ಪೈನಾಪಲ್ ಕೇಸರಿ ಬಾತ್ ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಸರಿಯಾದ ಕ್ರಮದಲ್ಲಿ ಮಾಡುವಂಥ ಪೈನಾಪಲ್ ಕೇಸರಿ ಬಾತ್. ಇಷ್ಟವಾದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಇನ್ನೊಂದು ಹೊಸದಾದ ವಿಡಿಯೋಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ bye bye, take care, thank you friends.